ಹಲೋ ಹಲೋ, ಯಾರು ನಮ್ಮ ಲಕ್ಷ್ಮಮ್ಮಯ್ಯನೇ ಮಾತಾಡೋದು? ಹ್ಞೂ, ನಾನು ಲಕ್ಷ್ಮಮ್ಮಯ್ಯನೇ ಮಾತಾಡೋದು. ನೀವ್ಯಾರು? ನೀವ್ಯಾರು? ಎಲ್ಲ ಎಲ್ಲ ಎಣ್ಣೆ ಏನ್ ಅಂಕಣಲ್ಲ ಮಣಿ ಪುಟ್ರಂಗಮ್ಮ ಅಗ್ರದಿಂದನ ಆಲೆ ಯಾರು ಅಂತ ಕೇಳಂಗಾಗೋದೆ, ದೊಡ್ಡರಾದ್ರಮ್ಮ ನೀವುನು. ಎಲೆ ನೀನೇನ್ ಪುಟ್ರಂಗಕ್ಕಯ್ಯೋ? ಅಯ್ಯ, ನಮ್ದು ಈ ಪಂಡ್ರಪಟ್ಟು ಹುಡುಗ ಆ ಮೊಬೈಲ್ ತಗೊಂಡೋಗಿ ನೀರೊಳಗೆ ಬೀಳ್ಸಿ ಆ ಡಿಸಿಪ್ಲೇ ಅನ್ನೋದೇ ಅಂಬದೇನೋ ಐತಂತಲ್ಲ, ಅದು ಹೋಗೈತ್ ಕಂಪ್ಯೂಟರ್. ಸಿರಕ್ಕೆ ಯಾವಾಗನ ಹೋದಾಗ ರಿಪೇರಿ ಕೊಟ್ಟು ಬರ್ಬೇಕು. ನಾವು ಮಾಡಕ್ಕೂ ಬರಲ್ಲ, ಮಾಡ್ರಿ ಯಾವ ನಂಬರು ಹೆಸರು ಅಂಬದೇನು ಗೊತ್ತಾಗಲ್ಲ. ಅದಕ್ಕೆ ಕೇಳ್ದೆ, ಬೇಜಾರ್ ಮಾಡ್ಕೋಬೇಡ. ಅಲ್ವೇ, ನಾನು ಅನ್ಕೊಂಡು ಈಸ್ ದಿನ ಆತು ಒಂದು ಫೋನನ್ನ ಮಾಡ್ಲಿಲ್ವಲ್ಲ ಅಂತನ. ನಾನ್ರಾಗೂ ಕರೆನ್ಸಿ ಇರ್ಲಿಲ್ಲ ಕಣಮಣಿ. ಇವತ್ತು ಆ ಹುಡ್ಗನ್ ಕೈಲಿ ಯಾವ್ದೋ ಹುಡ್ಗನ್ ಕೈಲಿ ಹಾಕ್ಸಿ ಆಕೆ ನೋಡೋಣ ಏನ್ ಮಾಡ್ತಾರೆ ಅಂತ ಮಾಡ್ದೆ. ಹ್ಮ್ ಕಾಪಿ ಗೀಪಿ ಕುಡಿದ್ರೆ ಪಾಪ ಏನ್ ಮಾಡ್ತಾನೆ? ಹ್ಞೂ ಕಂಪ್ಯೂಟರ್ ಹಾಕಯ್ಯ, ಈಗ ಎದ್ದು ಕಾಪಿ ಕುಡ್ದು ಕುಂತಿದೀನಿ. ಈ ಅಪ್ಪ ಕಸ ಹಾಕಕ್ ಹೋಯ್ತಿ, ಪಾಪಿನ ಮನೆ ಕಂಡೇನಿ. ಇನ್ನು ಸೋಳಿ ಅಂತ ನಾನು ಆನೆ ಎಬ್ಬಿಸಕ್ ಹೋಗ್ಲಿಲ್ಲ. ಗ್ಯಾಸಟ ಹೇಳಮ್ಮ, ಮನಿಕೆಂಡ್ರಿ ಮನಿಕೆಂಡ್ರಿ. ಏನ್ ಬದುಕು, ಏನ್ ಮಾಡ್ತೀರಾ? ಇನ್ನೇನ್ ಬದುಕಲ್ಲ ಪುಟ್ರಂಗಕ್ಕಯ್ಯ. ಒಂದ್ ಎರಡ್ ಸಾವಿರ ಸೌತೆ ಬಳ್ಳಿನ ಹೋದ್ ವಾರ ಹೊಲಕ್ ಹಾಕಿದೀವಿ. ಅದ್ರವೇ ಕೆಲ್ಸ, ಕಡ್ಡಿ ನಿಲ್ಸ್ಬೇಕು, ದಾರ ಕಟ್ಬೇಕು, ಅದ್ರದೇ ಒಂಚೂರು ಜಾಸ್ತಿ. ಆಮೇಲೆ ಆಳ್ಗಳು ಬರ್ತಾರೆ, ಅವ್ರಿಗೆಲ್ಲ ಊಟ ಮಾಡ್ಕೊಂಡ್ ತಗೊಂಡೋಗ್ಬೇಕು. ಅದ್ರದೇ ಕಂಪ್ಯೂಟರ್ ಇನ್ನೇನು ಇಲ್ಲ. ಓ ಸರಿ ಹೇಳಮ್ಮಣಿ, ಮರ ಗಿತ್ತಾಗ ಮಾಡ್ಕೊಳ್ರಿ. ನಾನು ಫೋನ್ ಮಾಡಿದ್ ಯಾಕೆ ಅಂದ್ರೆ, ನಾಡ್ದು ಊರಾಗೆ ಎಲ್ಲಾರು ಯಾಕಸಿ ಹಬ್ಬ ಮಾಡ್ಬೇಕು ಅಂತ ಮಾತಾಡ್ಕೊಂಡವ್ರು ಕಣಮಣಿ. ಅದಕ್ಕೆ ನೀನು ಪಾಪ ನಾಳೆಗೆ ಬರ್ರಿ. ನಿಮ್ಮ ಅಪ್ಪ ಅದೇನ್ ಸೌತೆಕಾಯಿ ಹೊಸ ನೋಡ್ಕೊಂತಾನೆ ನಾಳೆಗೆ ಒಂದಿನ ಹೆಂಗ ಬಂದು ಈ ಪಾತ್ರೆ ಪರಸು ತೊಳೆಯೋದು ಅದು ಇದು ಇರ್ತವೆ. ಅದಕ್ಕೆ ನಂಗೂ ವಯಸ್ಸಾತು, ಒಂದ್ ರೌಟ್ ಬಂದ್ರೆ ಮನೆ ತೊಳೆದು ಆಮೇಲೆ ಒಬ್ಬಟ್ಟು ಪಬ್ಬಟ್ಟು ಮಾಡಕ್ಕೆ ಎಲ್ಲ ನನ್ನ ಕೈಲಿ ಮೊದ್ಲೇ ನಂಗೆ ಆಗಲ್ಲ. ಅದಕ್ಕೆ ಕಣಮಣಿ ಬರ್ರಿ ನಾಳೆಗೆ ನೀನು ಪಾಪನು. ನಿಮ್ಮ ಅಪ್ಪಂಗೆ ಇನ್ನೊಂದ್ಸತಿ ಫೋನ್ ಮಾಡಿ ಹೇಳ್ಬೇಕೆ ಕಳ್ಸು ಅಂತಾನ. ಹ್ಮ್ ಏನ್ ಬೇಡ ಹೇಳಕ್ಕಯ್ಯ, ನಾನೇ ಹೇಳಿ ಬರ್ತೀನಿ, ಪಾಪನು ಕರ್ಕೊಂಡ್ ಬರ್ತೀನಿ. ಹ್ಮ್ ಸರಿ ಹೇಳು. ಪಾಪಂಗೆ ಸ್ಕೂಲ್ ಗೊತ್ತಾಕೈತೆ, ನಿನ್ನ ಎದ್ದಿಲ್ಲ, ಎಬ್ಬರಿಸ್ಲಿಲ್ಲ ಅಂದ್ರೆ ಇನ್ನ ಮುಲಿಕೆ ಮುಲಿಕೊಂಡು ಮನಿಕೆ ಇರ್ತಾನೆ. ಹ್ಮ್ ನಾಳೆಗೆ ಕರ್ಕೊಂಡ್ ಬರ್ತೀನಿ ಹೇಳು. ಹೆಂಗ ಇಕ್ಕನೆ ಫೋನ? ಹ್ಞೂ ಸರಿ ಕಣೆ ಲಕ್ಷ್ಮಮ್ಮ, ಇಕ್ಕು. ನನ್ನ ಮಾತು ಕೇಳ್ಕೊಂಡ್ ಕೂಕೊಂಡ್ರೆ ನಿನ್ ಸ್ಕೂಲಿಗೆ ಕಳ್ಸಲ್ಲ ಮಗನ. ಜಲ್ದು ನಾಳೆಗೆ ಎಂಟು ಗಂಟೆ ಬಸ್ಗೆಲ್ಲ ಬರ್ರಿ ಹೆಂಗ? ಹ್ಮ್ ಸರಿ, ಅದೇನ್ ಬದುಕು ಮಾಡ್ಕೊಳ್ರವ. ಹ್ಮ್ ಇಕ್ಕು. ಹ್ಮ್ ಏನ್ರಪ್ಪ ನೀವು ಎಲ್ಲ ನೋಡ್ತಿರೋರು ಅಣ್ತಂದಿರು ಎಲ್ಲ ಬರ್ರಿ ಯಾಕಸಿ ಹಬ್ಬಕ್ಕೆ ಹೆಂಗ ಬಂದು ಒಂಚೂರು ಚೂರು ಉಂಡು ಹೋಗಿವ್ರಂತೆ. ಹ್ಮ್ ಬರ್ರಪ್ಪ. ಹ್ಮ್ ಬರ್ತೀರಾ? ಹ್ಮ್ ಸರಿ.